ನಿನ್ನೆ ನಡೆದ ದಿನಾಂಕ 20-11-2024ರಂದು ಕರ್ನಾಟಕದ ಗಡಿಭಾಗವಾದ ಹೊಸೂರಿನಲ್ಲಿ ಕಣ್ಣನ್ ಎಂಬ ವ್ಯಕ್ತಿಯ ಮೇಲೆ ಹಲ್ಲೆ ನಡೆದಿರುತ್ತದೆ. ಅದು ಮಚ್ಚಿನಿಂದ ಅಮಾನವೀಯವಾಗಿ ಹಲ್ಲೆ ಮಾಡಿರುತ್ತಾರೆ ಮತ್ತು ಅವರು ಜೀವನ ಮರಣದ ಮಧ್ಯೆ ಹೋರಾಡುತ್ತಿದ್ದಾರೆ. ಆ ವ್ಯಕ್ತಿ ತನ್ನ ಕಾರ್ಯವನ್ನು ನಿರ್ವಹಿಸಿಕೊಂಡು ಬರ್ತಾ ಇರಬೇಕಾದ್ರೆ ಅವ್ರನ್ನ ಹಲ್ಲೆ ಮಾಡಿ ಅವರ ಕೇಸ್ ಫೈಲು ಮತ್ತು ವಿತ್ ಡ್ರೆಸ್ ಅಂತ ಆ ದೃಶ್ಯವನ್ನು ನಾವು ಈ ವಿಡಿಯೋ ಕ್ಲಿಪ್ಪನ್ನು ನೋಡಿದಾಗ ಒಬ್ಬ ವ್ಯಕ್ತಿಯನ್ನು ಬರ್ಬರವಾಗಿ ಈ ರೀತಿ ಹಲ್ಲೆ ಮಾಡಿರುವುದು ಒಂದು ವಿಷಾದದ ಸಂಗತಿ. ಯಾಕಂದರೆ ಇವತ್ತು ನಾವು ನಿರ್ಭಯವಾಗಿ ಪ್ರತಿಯೊಬ್ಬರ ಕೇಸನ್ನು ನಡೆಸ್ತಾ ಇರ್ತೀವಿ. ಆ ಕೇಸನ್ನು ನಡೆಸುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಈ ವಕೀಲರ ಮೇಲೆ ಹಲ್ಲೆ ಮಾಡಿದರೆ ನಾವಿನ್ನು ಬೇರೆ ಕಕ್ಷಿಗಳಿಗೆ ನ್ಯಾಯ ಒದಗಿಸೋದು ತುಂಬ ಅಸಾಧ್ಯವಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಆದರೆ ನಮಗೆ ವಕೀಲರಿಗೆ ಸೂಕ್ತ ರಕ್ಷಣೆ ಅಗತ್ಯ ಇದೆ ಅನಿಸ್ತದೆ. ಮತ್ತು ಅವರ ಕುಟುಂಬಕ್ಕೆ ಫೋನ್ ಮಾಡಿ ಬೆದರಿಕೆ ಹಾಕೋದು ಇತ್ತೀಚಿನ ದಿನಗಳಲ್ಲಿ ಅದು ಶುರುವಾಗಿದೆ. ಈ ಹಿಂದೆ ಆ ರೀತಿ ಯಾವುದೇ ರೀತಿಯ ಘಟನೆಗಳು ನಡೀತಾ ಇರಲಿಲ್ಲ. ಈಗ ಕರ್ನಾಟಕ ಸರ್ಕಾರ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಆ ಜಾರಿಗೆ ತಂದಿರೋಂಥ ಕಾಯ್ದೆ ಜನರಿಗೆ ಗೊತ್ತಿದ್ರೂ ಸಮೇತ ಈಗ ದಿನೇ ದಿನೇ ಜಾಸ್ತಿ ಆಗ್ತಾ ಆ ಕಾಯ್ದೆ ಇನ್ನೂ ಹೆಚ್ಚು ಬಲಪಡಿಸಬೇಕು. ವಕೀಲರನ್ನು ಇನ್ನು ಯಾವುದೇ ರೀತಿ ಹಲ್ಲೆ ಮಾಡೋದಾಗಲಿ ಅಥವಾ ಅವ್ರಿಗೆ ಬೆದರಿಸೋದಾಗಲಿ ಅಥವಾ ಬೈಯೋದಾಗಲಿ ಯೋಚನೆ ಮಾಡುವಂಥ ಸ್ಥಿತಿ ಈ ಸಮಾಜದಲ್ಲಿ ಉಂಟಾಗಬೇಕು ಅಂತೇಳಿ ಇಷ್ಟೇ.